ರಾಜ್ಯದಲ್ಲಿ ಜಾತಿಗಣತಿ ವರದಿ ಸಂಚಲನ ಸೃಷ್ಟಿ ಮಾಡ್ತಾ ಇದೆ. ಜಾತಿಗಣತಿ ವರದಿ ಸಚಿವರ ಕೈಗೆ ಸೇರಿದೆ ಅಷ್ಟೇ, ಶಾಸಕರಿಗೆ ಯಾರಿಗೂ ಈ ಪ್ರತಿ ಸಿಕ್ಕಿಲ್ಲ. ಕ್ಯಾಬಿನೆಟ್ ಮೀಟಿಂಗಲ್ಲಿ ಕೊಟ್ಟಿರೋದು ಅಷ್ಟೇ, ಅದು ಸಚಿವರಿಗೆ ಮಾತ್ರ ಸಿಕ್ಕಿರುತ್ತೆ, ಎಲ್ಲ MLAಗಳಿಗೆ ಸಿಕ್ಕಿರಲ್ಲ ಇದು ಅಂತ ಲಕ್ಷ್ಮಣ್ ಸವದಿ ಒಂದು ಕಡೆ ಮಾತಾಡಿದ್ದಾರೆ. ಕ್ಷೇತ್ರದಲ್ಲಿ ಯಾವ ಜನಾಂಗದವರು ಎಷ್ಟಿದ್ದಾರೆ ಅಂತ ಶಾಸಕರಿಗೂ ಗೊತ್ತಿರುತ್ತೆ. ಚುನಾವಣೆಗಳನ್ನು ಮಾಡಿರ್ತೇವೆ, ಮನೆ ಮನೆಗೂ ಹೋಗಿರ್ತೀವಿ ನಾವು, ಕ್ಷೇತ್ರದಲ್ಲಿ ಪೂರ್ತಿ ಓಡಾಡಿರ್ತೀವಿ, ಯಾವ ಮನೆ ಎಷ್ಟು ಜನ, ಯಾವ ಜಾತಿ, ಏನು ಕಥೆ ಅಂತೇಳಿ ಶಾಸಕರಿಗೆ ತುಂಬ ದೊಡ್ಡ ಮಟ್ಟದ ಮಾಹಿತಿ ಇರುತ್ತೆ ಅಲ್ಲಿ. ಈಗ ಚರ್ಚೆ ನಡೀತಾ ಇರೋದು ಊಹಾಪೋಹ ಅಷ್ಟೇ. ಜಾತಿಗಣತಿ ಪ್ರತಿ ಸಿಕ್ಕಿದ ಮೇಲೆ ಹೇಳ್ತೀನಿ ಅಂತ ಹೇಳಿ ಸವದಿ ಅವರು ಮಾತಾಡಿದ್ದಾರೆ.
ಚರ್ಚೆ ನಡೀತಾ ಇದೆ. ಇನ್ನು ಶಾಸಕರ ಕೈಗೆ ಒಂದು ಅದು ವರದಿ ಬಂದ ಮೇಲೆ ಅದು ಸರಿನೋ ತಪ್ಪು ಅಂತಕ್ಕಂಥದ್ದು ನಾವು ಪರಾಮರ್ಶೆ ಮಾಡ್ತೀವಿ. ಯಾಕಂದರೆ ನಮ್ಮ ನಮ್ಮ ಕ್ಷೇತ್ರದಲ್ಲಿ ಯಾವ್ಯಾವ ಜನಸಂಖ್ಯೆ ಎಷ್ಟೆಷ್ಟಿದೆ ಅನ್ನೋದು ನಮಗೆ ಗೊತ್ತಿರ್ತದೆ. ಚುನಾವಣೆಗಳು ಮಾಡಿರ್ತೀವಿ, ಮನೆ ಮನೆಗಳಿಗೆ ಹೋಗಿರ್ತೀವಿ, ಯಾರು ಯಾವ ಜಾತಿಯವರು ಅನ್ನುವಂಥದ್ದು ಪೂರ್ಣ ಮಾಹಿತಿ ಆಯಾ ಶಾಸಕರಿಗಿರುತ್ತೆ. ಆ ಶಾಸಕರಿಗೆ ಆ ವರದಿ ಕೈ ಸೇರಿದ ಮೇಲೆ ಅದ್ರ ಬಗ್ಗೆ ನಾವು ಪ್ರತಿಕ್ರಿಯೆ ಕೊಡಲಿಕ್ಕೆ ಆಗುತ್ತೆ. ಈಗ ಅಥಣಿ ಕ್ಷೇತ್ರದ ನನ್ನ ಕ್ಷೇತ್ರದ ಸಪ್ರೇಟ್ ನಾನು ನೋಡಿದಾಗ ಯಾವ್ಯಾವ ಸಮಾಜ ಎಷ್ಟಿದೆ ಅನ್ನೋದು ನಮ್ಗೆ ಗೊತ್ತಿರ್ತದೆ. ಯಾಕಂದರೆ ನಾವು ಚುನಾವಣೆ ಪೂರ್ವದಲ್ಲಿ ನಾವು ಕೂಡ ಸಮೀಕ್ಷೆ ಮಾಡಿಸಿರ್ತೀವಿ, ಅನೇಕ ಪ್ರೈವೇಟ್ ಏಜೆನ್ಸಿಗಳ ಮುಖಾಂತರ ನಾವೇನು ಸರ್ವೆ ಮಾಡಿಸಿರ್ತೀವಿ. ಮತ್ತು ನನ್ನ ಹತ್ರ ನಾ ಭಾಳ ದಿವಸದ ಹಿಂದೆಯೇ ನನ್ನ ಕ್ಷೇತ್ರದ ಯಾವ್ಯಾವ ಜಾತಿಯವರು ಎಷ್ಟೆಷ್ಟು ಜನಾಂಗ ಇದೆ ಅನ್ನುವಂಥದ್ದು ಸಂಪೂರ್ಣ ಮಾಹಿತಿ ನನ್ನ ಹತ್ರ ಇದೆ. ಸೊ ಈಗ ಆ ವರದಿ ನಮ್ಮ ಕೈಗೆ ಬಂದುಬಿಟ್ರೆ ನಾವು ಟ್ಯಾಲಿ ಮಾಡಿ ನೋಡ್ತೀವಿ. ನಮ್ಮಲ್ಲಿರ್ತಕ್ಕಂಥ ವಾಸ್ತವಿಕವಾಗಿರ್ತಕ್ಕಂಥ ಜನಸಂಖ್ಯೆ ಆಧಾರ ಮತ್ತು ಈಗ ಅವ್ರು ಮಾಡಿರ್ತಕ್ಕಂಥದ್ದು ಅದನ್ನು ನಾವು ಟ್ಯಾಲಿ ಮಾಡಿ ನೋಡಿದಾಗ ನಮಗೆ ಮನವರಿಕೆ ಆಗುತ್ತೆ, ಅದು ಸರಿನೋ ತಪ್ಪು ಅಂತಕ್ಕಂಥ. ಈಗ ಚರ್ಚೆ ನಡೀತಕ್ಕಂಥದ್ದು ಎಲ್ಲವೂ ಊಹಾಪೋಹೆ, ಊಹಾಪೋಹೆ ಮ್ಯಾಗೆ ಚರ್ಚೆ ನಡೆದಿದೆ. ಅದು ಎಲ್ಲರ ಪ್ರತಿಯೊಬ್ಬ ಶಾಸಕರಿಗೂ ಕೂಡ ಒಂದೊಂದು ಅದನ್ನು ಕೊಟ್ಟರೆ ಅವ್ರವ್ರ ಕ್ಷೇತ್ರದ.